Hello friends, welcome back to MK Food Vlog YouTube channel.
ಇವತ್ತಿನ ವಿಡಿಯೋದಲ್ಲಿ ನಾನು ಚಂಪಾಕಲಿ ಸ್ವೀಟನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಜ್ಯೂಸಿಯಾಗಿ, spongy ಆಗಿ, ಬೇಕ್ರಿಯಲ್ಲಿ ಮಾರ್ತಾರಲ್ಲ ಆ ರೀತಿ ಇರುತ್ತೆ. ಇದಕ್ಕೆ ನಾನು ಮೊದಲು 1 ಲೀಟ್ರಷ್ಟು ಹಾಲನ್ನ ಬಿಸಿಗಿಟ್ಟಿದ್ದೀನಿ. ಇದು ಕಾಯ್ತಾ ಇರುವಾಗೆ ನಾನು ಒಂದು ಕಡೆ 2 ನಿಂಬೆಹಣ್ಣನ್ನು ಕಟ್ ಮಾಡಿ ಅದ್ರ ಜ್ಯೂಸ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಲಿಗೆ ತಿರುಗಿಸ್ತಾ ಇರೋಣ. ನಿಧಾನಕ್ಕೆ ತಿರುಗಿಸ್ತಾ ಇರುವಾಗ ಹಾಲು ನಿಧಾನಕ್ಕೆ ಒಡೆಯುತ್ತೆ. ಹಾಲು ಒಡೆದಿರೋ ಹಾಲನ್ನು ಹೀಗೆ ಪನ್ನೀರು ರೆಡಿಯಾಗುತ್ತೆ. ಈಗ ಈ ಪನ್ನೀರನ್ನು ಒಂದು ನೀಟಾಗಿರೋ ಬಟ್ಟೆ ತೊಗೊಂಡು ಜಾಲರಿಗೆ ಹಾಕಿ ಈ ಪನ್ನೀರನ್ನು ಬೇರ್ಪಡಿಸ್ಕೊಳ್ಳೋಣ. ಎಲ್ಲವನ್ನು ತೊಗೊಂಡು ಪನ್ನೀರನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಹೀಗೆ ಒಂದು ಬಟ್ಟೆಗೆ ಎಲ್ಲವನ್ನು ಹಾಕಿ ಸಪ್ರೇಟ್ ಮಾಡ್ಕೊಳ್ಳೋಣ. ಈಗ ಈ ಪನ್ನೀರನ್ನು ಒಂದು ತಣ್ಣ ನೀರಲ್ಲಿ ತೊಳೆದಿಟ್ಕೊಳ್ಳೋಣ. ಯಾಕಂದರೆ ನಿಂಬೆ ಹುಳಿ ಹಾಕಿದ್ವಲ್ಲ, ಸ್ವೀಟು ಹುಳಿ ಹುಳಿ ಥರ ಇರುತ್ತೆ. ಅದಕ್ಕೋಸ್ಕರ ತಣ್ಣೀರಲ್ಲಿ ತೊಳೆದು ಮತ್ತೆ ಅದನ್ನು ಸೋಸಿಟ್ಕೊಳ್ತಾ ಇದ್ದೀನಿ. ಇದರಲ್ಲಿರುವ ನೀರಿನ ಅಂಶನೆಲ್ಲ ಹಿಂಡಿ ಚೆನ್ನಾಗಿ ತೆಗೆದು ಬಿಡಬೇಕು. ಇದ್ರ ಮೇಲೆ ಭಾರವಾಗಿರೋ ವಸ್ತು, ಕಲ್ಲನ್ನು ಅಥವಾ ಯಾವುದಾದ್ರೂ ಕಬ್ಬಿಣದ ತುಂಡನ್ನು ಇಟ್ಟು ಅದರಲ್ಲಿರೋ ನೀರಿನ ಅಂಶನೆಲ್ಲ ಫುಲ್ ತೆಗೆದುಬಿಟ್ಟು ಈಗ ಹೀಗೆ ಯಾವುದಾದ್ರೂ ಭಾರದ ವಸ್ತುವನ್ನು ಇಟ್ಟರೆ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಸೋರೋಗುತ್ತೆ. ಈಗ ಅದನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕಿ ಇದನ್ನು ಚೆನ್ನಾಗಿ ಹೀಗೆ ಪುಡಿ ಮಾಡಿಕೊಳ್ಳೋಣ. ಈಗ ಎಲ್ಲವೂ ಪುಡಿ ಆದಮೇಲೆ ಇದಕ್ಕೆ ಜೊತೆಯಲ್ಲಿ ನಾನು 3 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಚಂಪಾಕಲಿ ತುಂಬ ಸ್ಮೂತಾಗಿ spongy ಆಗಿ ಬರಲಿಕ್ಕೆ ಅದಕ್ಕೋಸ್ಕರ ಸ್ವಲ್ಪ ಅಡಿಗೆ ಸೋಡವನ್ನು ಬಳಸ್ತಾಯಿದ್ದೀನಿ. ಕಾಲು ಟೀ ಸ್ಪೂನಷ್ಟು, ಕಲರಿಗೋಸ್ಕರ ಕಾಲು ಟೀ ಸ್ಪೂನಷ್ಟು ಹಳದಿ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಹಳದಿ ಬಣ್ಣವನ್ನು ಹಾಕ್ತಾಯಿದ್ದೀನಿ. ಹೀಗೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ನಾದಬೇಕು. ಹೀಗೆ ಚೆನ್ನಾಗಿ ಬಿಡುವಿಲ್ದಂಗೆ ಕೈಯಿಂದ ಹೀಗೆ ಚೆನ್ನಾಗಿ ನಾದ್ಕೊಂಡ್ರೆ ಅದು ಬೆಣ್ಣೆ ರೀತಿ ಆಗುತ್ತೆ. ಹೀಗೆ ಕೈಗೆ ತಟ್ಟೆಗೆ ಪನ್ನೀರು ಅಂಟ್ಕೊಳ್ಬಾರ್ದು. ಸ್ಮೂತಿಯಾಗಿದ್ದರೆ ಪನ್ನೀರು spongy ಆಗಿ ಚಂಪಾಕಲಿ ಬರುತ್ತೆ. ಥರ ಬೆಣ್ಣೆ ಥರ ಆಗಬೇಕು. ಅಕಸ್ಮಾತ್ ಏನಾದರೂ ಪನ್ನೀರು ಗಟ್ಟಿ ಅನಿಸಿದ್ರೆ ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪನೋ ಇಲ್ಲ ಒಂದು ಸ್ಪೂನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಹೀಗೆ ಬೆಣ್ಣೆ ಥರ ನಾದಿಟ್ಕೊಂಡು ಈಗ ಇದನ್ನೆಲ್ಲ ಓವಲ್ ಶೇಪಲ್ಲಿ ಹೀಗೆ ಮಾಡಿಟ್ಕೋಬೇಕು. ಎಲ್ಲವನ್ನು ಈ ಥರ ಓವಲ್ ಶೇಪಲ್ಲಿ ಮಾಡಿಟ್ಕೊಂಡು ಈಗ ಕಾಲು ಕೆ ಜಿಯಷ್ಟು ಸಕ್ಕರೆ ತೊಗೊಳ್ತಾ ಇದ್ದೀನಿ. ಸುಮಾರು 1 ಲೀಟ್ರಷ್ಟು ನೀರನ್ನ ಬಳಸ್ತಾ ಇದ್ದೀನಿ. 1 ಲೀಟ್ರಷ್ಟು ಸಕ್ಕರೆ ಪಾಕ ಮಾಡ್ಕೊಳ್ತಾ ಇದ್ದೀನಿ.
ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಅಷ್ಟು ಪನ್ನೀರಿಗೆ ಇಷ್ಟು ನೀರಿನ ಅವಶ್ಯಕತೆ ಇದೆ. ಈ ನೀರಲ್ಲಿ ಅದು ಚೆನ್ನಾಗಿ ಕುದಿಬೇಕು. ಅದಕ್ಕೋಸ್ಕರ 3/4 ಲೀಟ್ರಿಗಿಂತ ಜಾಸ್ತಿ ಒಂದು 900 ಮಿಲಿಯಷ್ಟು ನೀರನ್ನು ಹಾಕಿ ಹೀಗೆ ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು. ಇದರ ಒಂದೆಳೆ ಪಾಕ ಆ ಥರ ಏನೋ ಬರೋಷ್ಟು ನೆಸೆಸಿಟಿ ಇರಲ್ಲ. ಇದಕ್ಕೆ ಒಂದು 2ರಿಂದ 3 ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ಈಗ ಎಲ್ಲ ಕುದಿ ಬಂದಿದೆ. ಈಗ ನಾನು ಮಾಡಿಟ್ಟಿದ್ದಂತಹ ಪನ್ನೀರ್ ತುಂಡುಗಳನ್ನೆಲ್ಲ ಈಗ ನಾನು ಸಕ್ಕರೆ ಪಾಕಕ್ಕೆ ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಒಟ್ಟಿಗೆ ಹಾಕಬೇಡಿ, ಯಾಕಂದರೆ ಸಕ್ಕರೆ ಪಾಕದಲ್ಲಿ ಅದು ದಪ್ಪ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈಗ ನೋಡಿ ಎಲ್ಲ ಎಷ್ಟು ದಪ್ಪ ಆಗಿದೆ, spongy ಎಲ್ಲ ಬೆಂದಿದೆ. ಇನ್ನೊಂದು 2-3 ನಿಮಿಷ ಅದು ಹಾಗೆ ಬೇಯಲಿ. ಮೊದಲೊಂದು 5 ನಿಮಿಷ ಬೇಯಿಸಿದ್ರೆ ಸಾಕು. ಮತ್ತೆ ನೋಡಿಬಿಟ್ಟು ಇನ್ನೊಂದು 5 ನಿಮಿಷ ಹಾಗೆ ಬೇಯಲಿಕ್ಕೆ ಬಿಡಿ. ಇಲ್ಲಿ ನೋಡಿ ಹೇಗೆ spongy ದಪ್ಪನಾಗಿ ಸ್ಪೂನಿಂದ ಕೆಳಗಡೆ ಹಾಗೆ ಬಿದ್ದುಬಿಡ್ತಾ ಇದೆ. ಎಷ್ಟು ದಪ್ಪನಾಗಿ spongy ಸ್ಮೂತಾಗಿ ಬೆಂದಿದೆ. ಈಗ ಇದನ್ನು ತೆಗೆದು ಸಕ್ಕರೆ ಪಾಕದಲ್ಲೇ ನಾವು ಫ್ರಿಜ್ಜಲ್ಲಿ 1 ಅವರ್ ಇಟ್ಟು ತಣ್ಣಗಾಗಲಿಕ್ಕೆ ಬಿಡೋಣ. ನೋಡಿ ಎಷ್ಟು spongy ಆಗಿದೆ. ಈಗ ಮತ್ತೊಂದು ಕಡೆ ನಾವು ಕೋವಾ, ಸ್ವೀಟ್ ಕೋವಾವನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು 150 ಮಿಲಿಯಷ್ಟು ಹಾಲನ್ನ ತೊಗೊಂಡು ಅದಕ್ಕೆ 3 ಸ್ಪೂನಷ್ಟು ಹಾಲಿನ ಪೌಡ್ರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಲಲ್ಲಿ ಹಾಲಿನ ಪೌಡ್ರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಚಿಕ್ಕ ಬಾಣಲೆ ಇಟ್ಟು ಅದಕ್ಕೆ ಹೀಗೆ ಸ್ವಲ್ಪ ಬೆಣ್ಣೆನೋ ಇಲ್ಲ ತುಪ್ಪ ಇದ್ದರೆ ತುಪ್ಪನೋ ಒಂದೆರಡು ಸ್ಪೂನಷ್ಟು ಹಾಕಿ ಕಲಸಿಟ್ಕೊಂಡಿದ್ದಂತಹ ಹಾಲಿನ ಪುಡಿಯನ್ನು ಆ ಬಾಣಲಿಗೆ ಹಾಕಿ ಕಡಿಮೆ ಉರಿಯಲ್ಲಿ ಹೀಗೆ ನಿಧಾನಕ್ಕೆ ತಿರುಗಿಸ್ತಾ ಇರಬೇಕು. ಹೀಗೆ ನಿಧಾನಕ್ಕೆ ಒಂದು 5 ನಿಮಿಷ ಹೀಗೆ ತಿರುಗಿಸ್ತಾ ಇದ್ದರೆ ಅದು ಹೀಗೆ ಗಟ್ಟಿಯಾಗಿಬಿಡುತ್ತೆ. ಸಣ್ಣ ಉರಿಯಲ್ಲೇ ತಿರುಗಿಸ್ತಾ ಇರಬೇಕು. ಈಗ ಅದು ಸಿಹಿಗೋಸ್ಕರ 1 ಸ್ಪೂನಷ್ಟು ಸಕ್ಕರೆ ಹಾಕಿದ್ರೆ ಸಾಕು, ಅದು ಕೋವಾ ಈಗ ರೆಡಿಯಾಗುತ್ತೆ. ಈಗ ಅದು ತಣ್ಣಗಾದ ಮೇಲೆ ನಾವು ಅದನ್ನು ಸಹ ಹೀಗೆ ಸಣ್ಣಗೆ ಓವಲ್ ಶೇಪಲ್ಲಿ ಮಾಡಿಟ್ಕೊಳ್ಳೋಣ. ತಣ್ಣಗಾದ ಮೇಲೆ ಹೀಗೆ ಮಾಡಿಟ್ಕೊಳ್ಳಿ. ಈಗ ಫ್ರಿಡ್ಜಿಂದ ನಾನು ತೆಗೆದಿಟ್ಟಿದ್ದೀನಿ ಚಂಪಾಕಲಿಯನ್ನು. ಹೀಗೆ ಮಧ್ಯಕ್ಕೆ ಕಟ್ ಮಾಡಿ ಈ ಕೋವಾವನ್ನು ಅದರ ಮಧ್ಯೆ ಇಟ್ಟು ಚೆರ್ರಿಯನ್ನು ಮೇಲಿಟ್ಟರೆ ಚಂಪಾಕಲಿ ರೆಡಿಯಾಗುತ್ತೆ. ನನಗೆ ಎಲ್ಲವನ್ನು ಹೀಗೆ ಕಟ್ ಮಾಡಿ ಮಧ್ಯದಲ್ಲಿ ಕೋವಾವನ್ನು ಇಡ್ತಾಯಿದ್ದೀನಿ. ಕೋವಾ ಹೊರಗಡೆ ತರೋದಕ್ಕಿಂತ ಹೀಗೆ ಮನೇಲಿ ಮಾಡಿಕೊಂಡ್ರೆ 5 ನಿಮಿಷಕ್ಕಾಗೋಗುತ್ತೆ.
ಸ್ವೀಟ್ ಕೋವಾ ಹೀಗೆ ಮಧ್ಯಕ್ಕಿಟ್ಟು ಅದರ ಮೇಲೆ ಚೆರ್ರಿ ಫ್ರೂಟ್ಸಿಂದ ಅಲಂಕರಿಸಿದ್ರೆ ರುಚಿಯಾದ, ಸಿಹಿಯಾದ, spongy ಆಗಿ ಸ್ಮೂತಾಗಿರುವಂಥ ಚಂಪಾಕಲಿ ರೆಡಿಯಾಗಿದೆ. ಬೇಕ್ರಿ ಶೈಲಿಯಲ್ಲಿ ಇರುವಂಥ ಸ್ಮೂತಾಗಿರುವಂಥ, ಜ್ಯೂಸಿ, spongy ಆಗಿರುವಂಥ ಚಂಪಾಕಲಿ ರೆಡಿ ಟು ಸರ್ವ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. Thank you for watching.